ನಮಸ್ಕಾರ, ನಾನು ನವೀನ್ ಕಿಲಾರ್ಲಹಳ್ಳಿ. ಇದೊಂದು ಪುಣ್ಯ ಸ್ಥಳ, ಭಕ್ತರ ಭವಬಾಧೆಗಳಿಗೆ ಪರಿಹಾರ ಕಲ್ಪಿಸೋ ದೈವಿ ಸ್ಥಳ, ಅದೆಷ್ಟೋ ಭಕ್ತರ ಬದುಕಿನಲ್ಲಿ ಒಳಿತು ಮಾಡ್ತಾ ಇರೋ ಪವಾಡ ಸ್ಥಳ. ಇಲ್ಲಿ ನೆಲೆಸಿರುವ ಶಕ್ತಿ ದೇವನ ದರ್ಶನ ಪಡೆದುಕೊಳ್ಬೇಕು ಅಂತ ದೂರ ದೂರಗಳಿಂದ ಲಕ್ಷ ಲಕ್ಷ ಭಕ್ತ ಸಮೂಹವೇ ಹರಿದು ಬರ್ತಾ ಇದೆ. ಒಮ್ಮೆ ಇಲ್ಲಿಗೆ ಬಂದೋದ ಭಕ್ತನ ಬದುಕಿನಲ್ಲಿ ಬಂಗಾರದಂತ ಬದಲಾವಣೆ ಆಗಿದೆ. ಬರೀ ಒಬ್ಬ ಸಾಮಾನ್ಯ ಭಕ್ತನ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಸಿನಿಮಾ ಕಲಾವಿದರವರೆಗೂ ಕೂಡ ಈ ಸ್ವಾಮಿಯ ದರ್ಶನವನ್ನ ಪಡೆದುಕೊಂಡು ಶರಣಾಗಿದ್ದಾರೆ. ಹಾಗಾದ್ರೆ ಆಧುನಿಕ ಜಗತ್ತಿನಲ್ಲಿ ಇಷ್ಟೆಲ್ಲ ಅಚ್ಚರಿಗಳನ್ನ ಮೂಡಿಸ್ತಾ ಜನರ ಬದುಕಿನಲ್ಲಿ ಒಳಿತು ಮಾಡ್ತಾ ಇರೋ ಶಕ್ತಿಯಾದ್ರೂ ಯಾವುದು ಅನ್ನುವಂತ ಕುತೂಹಲ ನಿಮ್ಗೆ ಮೂಡಿರ್ಬೇಕಲ್ಲ. ಹಾಗಾದ್ರೆ ಆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ, ತಪ್ಪದೆ ನೋಡಿ.
ಪ್ರಿಯ ವೀಕ್ಷಕರೇ, ಆರು ದಶಕಗಳಿಂದ ಇಲ್ಲಿ ನೆಲೆ ನಿಂತಿರುವ ಶಕ್ತಿ ಒಂದು ಅನೇಕ ಪವಾಡಗಳನ್ನ, ಚಮತ್ಕಾರಗಳನ್ನ ಸೃಷ್ಟಿ ಮಾಡುತ್ತಿದೆ. ಇಲ್ಲಿನ ಈ ಅಗೋಚರ ಶಕ್ತಿಯ ಹೆಸರು ಕೇಳಿದ್ರೆ ಸಾಕು, ಇಡೀ ಮನುಕುಲವೇ ಭಯಭಕ್ತಿಯಲ್ಲಿ ತೇಲಿಬಿಡುತ್ತೆ. ಇಷ್ಟಕ್ಕೂ ಇಲ್ಲಿ ನೆಲೆ ನಿಂತು ಅನೇಕ ವಿಸ್ಮಯಗಳನ್ನ, ಅಚ್ಚರಿಗಳನ್ನ ಮಾಡುತ್ತಿರುವ ಶಕ್ತಿಯಾದರೂ ಯಾರು ಎನ್ನುವಂಥ ಪ್ರಶ್ನೆಗೆ ಉತ್ತರ ಅದುವೇ ಶ್ರೀ ಶನಿಮಹಾತ್ಮ ಸ್ವಾಮಿ. ಇಷ್ಟೆಲ್ಲ ಸುಪ್ರಸಿದ್ಧಿ ಪಡೆದ ಶ್ರೀ ಶನಿಮಹಾತ್ಮ ಸ್ವಾಮಿಯ ಮಹಿಮೆ ಹಾಗೂ ನೆಲೆ ನಿಂತ ಇತಿಹಾಸ ಕೆದಕಿದ್ರೆ ರೋಮಾಂಚನ ಮತ್ತು ರೋಚಕವಾಗಿದೆ. ಇದು ತುಮಕೂರು ಜಿಲ್ಲೆ ಪಾವಗಡ ಪಟ್ಟಣದಲ್ಲಿ ಜ್ಯೇಷ್ಠಾದೇವಿ ಸಮೇತ ನೆಲೆ ನಿಂತಿರುವ ಕಪ್ಪು ವರ್ಣದ ಕಾಕವಾಹನ ಸ್ವಾಮಿಗೆ ವಿಶೇಷ ನವಗ್ರಹ ಪೂಜೆ ಮಾಡಿಸಿದ್ರೆ ಮನೆಯಲ್ಲಿ ಮನಃಶಾಂತಿ, ಗೃಹಲಾಭ, ನೆಮ್ಮದಿ, ಆರ್ಥಿಕ ಲಾಭ, ನಿರುದ್ಯೋಗ ಸಮಸ್ಯೆ ಹೀಗೆ ನಾನಾ ಸಮಸ್ಯೆಗಳು ಮಂಗಮಾಯವಾಗುತ್ತವೆ ಎಂಬ ನಂಬಿಕೆ ಭಕ್ತರಲ್ಲಿದೆ.
ಹೇಳಿ ಸಿರಾದರು ಇಲ್ಲಿ ಪಾವಗಡದಲ್ಲಿ ಶನಿಮಹಾತ್ಮನಿಗೆ ಬಂದಾದ್ರಿಂದನೂ ನಮಗೆ ಎಲ್ಲ ವಿಧದಲ್ಲೂ ಚೆನ್ನಾಗಿ ಆಗಿದೆ. ಎಲ್ಲ ಭಕ್ತರು ಇಲ್ಲಿ ಬಂದೋಗಿ.
ಹ್ಮ್ ಹ್ಮ್ ಹಾ ಹಾ
ಚೆನ್ನಾಗಿದೆ ಈಗ, ಚೆನ್ನಾಗಿದೆ.
ಜೊತೆಗೆ ಶನಿದೇವನ ಗುಡಿಗೋಪುರ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಮತ್ತೊಂದು ವಿಶೇಷ ಅಂದ್ರೆ ದೇಗುಲದ ಪ್ರಾಂಗಣದಲ್ಲಿ ಕಲ್ಲೊಂದಿದೆ. ಇದನ್ನ ಶೀತಲ ಯಂತ್ರ, ಶೀತಲಾಂಬ ಹಾಗೂ ಶೀತಲ ದೇವಿ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ತಾಯಿಯ ಮಹಿಮಾ ವಿಶೇಷ ಅಂದ್ರೆ ನಾಲ್ಕು ನೂರು ವರ್ಷಗಳ ಹಿಂದೆ ಸತ್ಯಾದಿ ರಾಜಾಚಾರ್ಯರು ಎಪ್ಪತ್ತೆರಡು ಬೀಜೋಕ್ತಿ ಮಂತ್ರಗಳನ್ನ ಕೆತ್ತನೆ ಮಾಡಿಸಿದ್ದಾರೆ. ಯಾರಿಗೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಕೂಡಿ ಬಂದಿಲ್ಲವೋ ಅಂತಹವರು ಬಂದು ಭಕ್ತಿಯಿಂದ ಶೀತಲಾಂಬೆಗೆ ಅರಿಶಿನ ತುಂಡಿನ ಮಾಂಗಲ್ಯ ಧಾರಣೆ ಮಾಡಿದ್ರೆ ಆರು ತಿಂಗಳೊಳಗೆ ಮಕ್ಕಳ ಫಲವಿಲ್ಲದವರಿಗೆ ಮಕ್ಕಳ ಫಲ, ಕಂಕಣ ಬಲ ಇಲ್ಲದವರಿಗೆ ಕಂಕಣ ಬಲ ಕೂಡಿ ಬರುತ್ತೆ ಎನ್ನುವ ನಂಬಿಕೆ ಭಕ್ತರಲ್ಲಿದೆ. ಇದು ಸತ್ಯ ಸಂಗತಿ ಕೂಡ ಆಗಿದೆ.
ಹರಿ ಓಂ ನಮಃ ಹರಿ ಓಂ ಮಹಾಗಣಪತಿ ಹರಿ ಓಂ. ಇದು ಶೀತಲಾಂಬಿಕೆ ಶೀತಲ ಯಂತ್ರ ಅಂತ. ಇದು ಬಂಡೆ ಮೇಲೆ ಯಂತ್ರ ಬರೆದು ಪ್ರತಿಷ್ಠೆ ಮಾಡಿದ್ರು ನಾನ್ನೂರು ವರ್ಷದ ಕೆಳಗೆ. ಈ ಮದುವೆ ಆದ್ರೆ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಇಲ್ಲಿ ಮಾಂಗಲ್ಯ ಪೂಜೆ ಮಾಡ್ಕೊಂಡ್ರೆ ನಾಲ್ಕು ತಿಂಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗೋಗ್ಬಿಡುತ್ತೆ. ನಾವು ಬೇರೆ ಏನೋ ಒಂದು ಸಮಸ್ಯೆ ಇರಲಿ, ಒಂದು ಸಂತಾನ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಆರೋಗ್ಯ, ರಾಜಕೀಯ, ಕೋರ್ಟು ಕಚೇರಿ, ಪ್ರಮೋಷನ್ನು, ಜಮೀನಿಂದ ಏನೇ ಒಂದು ಸಮಸ್ಯೆ ಇದ್ರೂ ಈ ಶೀತಲಾಯತನ ದರ್ಶನ ಮಾಡ್ಕೊಂಡು ಸ್ಪರ್ಶ ಮಾಡಿ ಧ್ಯಾನ ಮಾಡ್ಕೊಂಡು ನೆರವೇರ್ತಿದ್ರಿಂದಾನೇ ಈ ದೇವಸ್ಥಾನ ಇಷ್ಟೊಂದು ವೃದ್ಧಿ ಆಗ್ಬೇಕಾದ್ರೆ.
ಹ್ಮ್ ಹ್ಮ್ ఎన్ సబ్ ఎన్ని ఇయర్ల నుంచి వస్తా ఉన్నారు ఇక్కడ?
బాగా సాటిస్ఫై. ఇప్పటికప్పుడు రెండోసారి రావడం. ఇప్పుడు అప్పుడు One year two year back వచ్చాను ఇక్కడికి.
ಹ್ಮ್.
ಇಲ್ಲಿ ಮಾಂಗಲ್ಯ ಪೂಜೆ ಮಾಡಿಸಿದ್ರೆ ಮದುವೆ ಆಗತ್ತೆ ಅಂತ ಅವ್ರಿಗೆ ಆಗಿದೆ. ಅದಕ್ಕೆ ಇಲ್ಲಿ ಬಂದು ಮಾಂಗಲ್ಯ ಪೂಜೆ ಮಾಡಿಸ್ತಾ ಇದ್ದೀವಿ.
ಇನ್ನು ಪಾವಗಡ ಪಟ್ಟಣದಲ್ಲಿ ನೆಲೆ ನಿಂತಿರುವ ಶನೇಶ್ವರನ ಪಾದದರ್ಶನಕ್ಕಾಗಿ ಕೇವಲ ಜನಸಾಮಾನ್ಯರಲ್ಲದೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಪ್ರಸಿದ್ಧಿ ಪಡೆದ ಸಿನಿಮಾ ನಟರು ಬಂದು ಸ್ವಾಮಿಯ ಸೇವೆಗೈದಿರೋದು ದಾಖಲೆಯಾಗಿ ಉಳಿದುಕೊಂಡಿದೆ. ಆ ಪೈಕಿ ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು, ಶೃಂಗೇರಿ ಪೇಜಾವರ ಶ್ರೀಗಳು ಹಾಗೆ ಶ್ರೀ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಮತ್ತು ರಾಜಕಾರಣಿಗಳಾದ ಭಾರತದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ, ದೇವೇಗೌಡರು, ಎಲ್ ಕೆ ಅಡ್ವಾಣಿ ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿದಂತೆ ಸಿನಿಮಾ ನಟರಾದ ಜಗ್ಗೇಶು, ದೊಡ್ಡಣ್ಣ, ರಾಜೇಂದ್ರ ಬಾಬು, ಆದಿತ್ಯ, ರಾಗಿಣಿ, ತೆಲುಗು ನಟರಾದ ಶ್ರೀಕಾಂತ್, ರಂಗಾಯಣ ರಘು ಸೇರಿದಂತೆ ಹಲವರು ಸ್ವಾಮಿಯ ದರ್ಶನ ಭಾಗ್ಯ ಪಡೆದು ಪುನೀತರಾಗಿದ್ದಾರೆ. ಹೀಗೆ ತನ್ನನ್ನ ಅರಸಿ ಬರುವ ಭಕ್ತರ ಭವಬಾಧೆಗಳನ್ನ ಅರಿತು ಸನ್ಮಾರ್ಗವನ್ನ ತೋರಿಸುತ್ತಿರುವ ಈ ಪಾವಗಡದ ಶ್ರೀ ಮಹಾತ್ಮ ಸ್ವಾಮಿಯ ಪುಣ್ಯ ಸ್ಥಳ ಇಂದು ಪವಾಡ ಸ್ಥಳವಾಗಿ ಮಾರ್ಪಟ್ಟಿದೆ.
ಹಾಗಾದ್ರೆ ಶ್ರೀ ಸ್ವಾಮಿಯ ನೆಲೆ ಹೇಗಾಯ್ತು ಅನ್ನೋದನ್ನ ನೋಡೋದಾದ್ರೆ ಅದು ಸಾವಿರದ ಒಂಬೈನೂರ ಐವತ್ತೆರಡರ ಆಸುಪಾಸು. ಈಗಿರುವ ಶನಿ ದೇಗುಲದ ಸ್ಥಳದಲ್ಲಿ ಶೀತಲ ಯಂತ್ರದ ಕಲ್ಲು ಅನಾಥವಾಗಿ ಬಿದ್ದಿತ್ತು. ಜೊತೆಗೆ ಯಾರು ಶನಿ ಮಹಾರಾಜರ ಪಟವನ್ನ ಪಕ್ಕದಲ್ಲೇ ತಂದಿಟ್ಟಿದ್ರು, ಕಾಕತಾಳೀಯವೋ ಏನೋ. ಆ ಸಂದರ್ಭದಲ್ಲಿ ಪಾವಗಡ ತಾಲೂಕಿನಾದ್ಯಂತ ಮಳೆಯ ಅಭಾವವಾಗಿ ಬರ ಆವರಿಸಿತ್ತು. ಇದಕ್ಕೆ ಶನಿದೇವನ ವಕ್ರದೃಷ್ಟಿಯೇ ಕಾರಣವೆಂದು ಭಾವಿಸಿದ ಕೆಲವರು ಅಂದೇ ಪೂಜಿಸಲು ಆರಂಭಿಸಿದ್ರು. ಅದರಲ್ಲಿ ಪುರೋಹಿತ ಅನಂತರಾಮ ಭಟ್ರ ತಂದೆ ಸುಬ್ಬ ಭಟ್ರು ಪೂಜೆ ಮಾಡಿ ಹೋಗುತ್ತಿದ್ದರಂತೆ. ಇದರ ಬೆನ್ನಲ್ಲೇ ಮಳೆ ಆಯಿತು. ಹಾಗೆ ಪೂಜಿಸುವವರ ಸಂಕಲ್ಪಗಳು ಈಡೇರತೊಡಗಿದ್ವು. ಇದು ಮುಂದೆ ವೈನ್ ಹೊಸಕೋಟೆಯಿಂದ ಬಂದು ಪಾವಗಡದಲ್ಲಿ ಜವಳಿ ಅಂಗಡಿಯನ್ನ ಇಟ್ಟುಕೊಂಡಿದ್ದ ಕಟ್ಟ ಕೃಷ್ಣಯ್ಯ ಅವರಿಗೆ ಶ್ರೀ ಶನಿದೇಗುಲ ನಿರ್ಮಿಸುವ ಪ್ರೇರಣೆಯಾಯಿತಂತೆ. ಇವರ ಸಾತ್ಗೆ ನಿಂತವರು ಅಂಬೆ ನರಸಿಂಹರಾವ್ ಅವರು ಎಷ್ಟೇ ಪ್ರಯತ್ನ ಪಟ್ಟರಾದರೂ ಅಷ್ಟು ಸುಲಭವಾಗಿ ಆಗುವಂಥದ್ದಾಗಿರಲಿಲ್ಲ. ಏಕೆಂದರೆ ಈ ದೇಗುಲದ ಸ್ಥಳ ಸರ್ಕಾರದ ಸ್ವಾಮ್ಯದಲ್ಲಿತ್ತು. ಹೇಗಾದ್ರೂ ಮಾಡಿ ದೇಗುಲ ನಿರ್ಮಾಣ ಮಾಡಲೇಬೇಕೆಂಬ ಸಂಕಲ್ಪ ಇಟ್ಟುಕೊಂಡಿದ್ದ ಇವರುಗಳು ಸ್ಥಳೀಯ ಕಲಾವಿದರನ್ನ ಒಟ್ಟುಗೂಡಿಸಿ ಕೃಷ್ಣ ಪಾರಿಜಾತ, ರಾಜವಿಕ್ರಮ ನಾಟಕಗಳನ್ನ ಆಡಿಸಿ ಅಲ್ಪ ಸ್ವಲ್ಪ ಹಣ ಕಲೆ ಹಾಕಿದರಾದರೂ ಅಷ್ಟು ಪ್ರಯೋಜನವಾಗಲಿಲ್ಲ. ಹೀಗೆ ದೇಗುಲದ ನಿರ್ಮಾಣದ ಕಾರ್ಯಕ್ಕೆ ಹತ್ತಾರು ಅಡ್ಡಿ ಆತಂಕಗಳು ಬಂದರೂ ಕೈಬಿಡದೆ ಹೋರಾಟ ನಡೆಸುತ್ತಲೇ ಬಂದರು ಎಂದು ಪಾವಗಡ ತಾಲೂಕಿನ ಹಿರಿಯ ಇತಿಹಾಸ ಸಂಶೋಧಕ ಚೆಲುವರಾಜನವರ ಉಲ್ಲೇಖಿಸಿದ ಆಧಾರದ ಮೇಲೆ ತಿಳಿಯಬಹುದು. ಆನಂತರ ದೇವಾಲಯ ನಿರ್ಮಾಣದ ಹಠಕ್ಕೆ ಬಿದ್ದ ಭಕ್ತವೃಂದ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಗೊಂಡಾಲಹಳ್ಳಿ ವೆಂಕಟ ಸುಬ್ಬಯ್ಯ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘವನ್ನ ಕಟ್ಟಿ ಹಗಲು ರಾತ್ರಿ ಶ್ರಮಪಟ್ಟರಂತೆ. ಕೊನೆಗೂ ಏಳು ಬೀಳುಗಳ ನಡುವೆ ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಶನಿ ದೇಗುಲದ ಪ್ರತಿಷ್ಠಾಪನಾ ಕಾರ್ಯವನ್ನ ಶ್ರೀ ಶ್ರೀಧರ ಘಟ್ಟಿ ತಿಪ್ಪಯ್ಯ ಅವರ ಮಾರ್ಗದರ್ಶನದಲ್ಲಿ ನಾಗಲಮಡಕೆ ಕುಮಾರಶಾಸ್ತ್ರಿ ಸುಬ್ರಹ್ಮಣ್ಯಂ ನರಸರಾಜರ ಸಹಕಾರದೊಂದಿಗೆ ನಡೆಸಲಾಯಿತು ಅಂತ ತಿಳಿಯಬಹುದು. ಅಂದಿನಿಂದ ಇಂದಿನವರೆಗೂ ಶನಿಮಹಾತ್ಮ ಸ್ವಾಮಿ ತನ್ನ ಮಹಿಮಾ ಶಕ್ತಿಯ ಪವಾಡಗಳನ್ನು ಪಸರಿಸುತ್ತಾ ಬಂದಿದ್ದಾನೆ. ಹಾಗಾಗಿ ಭಕ್ತರಿಗೆ ದರ್ಶನ ಭಾಗ್ಯ ನೀಡುವ ದಯಾಮಯಿಯಾಗಿದ್ದಾನೆ. ಇನ್ನು ಪಾವಗಡ ತಾಲೂಕಿನ ಜನತೆ ಅಷ್ಟೇ ಅಲ್ಲದೆ ಕರ್ನಾಟಕ ಹಾಗೂ ಆಂಧ್ರ ಭಾಗಗಳಿಂದಲೂ ಬರುವ ಭಕ್ತರನ್ನ ಸಲಹುವ ಆಪತ್ ಬಾಂಧವನಾಗಿದ್ದಾನೆ. ಇನ್ನು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು, ಬೆಳ್ಳಿ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತೆ. ಫೆಬ್ರವರಿ ತಿಂಗಳ ಮಾಘ ಶುದ್ಧ ಹುಣ್ಣಿಮೆಯಂದು ಬ್ರಹ್ಮ ಮಹೋತ್ಸವ, ಜೂನ್ ತಿಂಗಳಲ್ಲಿ ಶನಿ ಜಯಂತಿಯಂದು ಹೋಮ ಹವನ ವಿಜೃಂಭಣೆಯಿಂದ ನಡೆಯುತ್ತವೆ. ಅದರಲ್ಲಿ ಮೃತ್ಯುಂಜಯ ಹೋಮ, ವಾಸ್ತು ಹೋಮ, ಶನಿ ತಿಲಕ ಹೋಮ, ಶನಿ ದೋಷ ಹಾಗೂ ರುದ್ರಾಭಿಷೇಕ, ಪ್ರಾಕಾರೋತ್ಸವ, ಪಂಚಮ ಶನಿ ದೋಷಗಳಿಗೆ ಸಂಬಂಧಪಟ್ಟಂತ ವಿಶೇಷ ಪೂಜೆ ನಡೆಸೋದನ್ನ ನೋಡಲು ಕರ್ನಾಟಕವಲ್ಲದೆ ಆಂಧ್ರ ಪ್ರದೇಶದ ಮೂಲೆ ಮೂಲೆಯಿಂದಲೂ ಭಕ್ತ ಸಮೂಹವೇ ಹರಿದು ಬರುತ್ತೆ ಅಂತ ಅರ್ಚಕ ಸತ್ಯನಾರಾಯಣರವರು ಹಾಗೆ ಮನೋಹರ್ ಶರ್ಮಾರವರು ತಿಳಿಸ್ತಾರೆ. ಹಾಗೆಯೇ ಎಸ್ಎಸ್ಕೆ ಸಂಘದವರು ಬಂದ ಭಕ್ತರು ತಂಗಲು ಅತಿಥಿ ಗೃಹ, ದೀಕ್ಷಾ ಮಂಟಪ, ಮಲಗಲು ಅವಕಾಶ, ಪ್ರತಿದಿನವೂ ಅನ್ನ ಸಂತರ್ಪಣೆ ಹೀಗೆ ನಾನಾ ಸವಲತ್ತುಗಳ ವ್ಯವಸ್ಥೆ ಮಾಡುತ್ತಿರುವುದೇ ಭಕ್ತರ ಸಂಖ್ಯೆಯಲ್ಲಿ ಹೆಚ್ಚಳವಾಗಲು ಸಾಧ್ಯವಾಗಿದೆ ಎನ್ನಬಹುದು.
ಆ ಕಾಲದಲ್ಲಿ ಐವತ್ತೈದರಿಂದ ಬಹಳಷ್ಟು ಜನ ಜಾತ್ರೆಗಳಿಗೆ ಜನ ಸೇರ್ತಾ ಇದ್ರು. ಅದು ಬರ್ತಾ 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 ಈ ಟಿ ವಿ ಮಾಧ್ಯಮಗಳು, ಸೀರಿಯಲ್ಗಳು ಇವೆಲ್ಲ ಬರೋದಕ್ಕೆ ಶುರುವಾಗಿ ಜನಗಳು ಜಾತ್ರೆಗಳಿಗೆ ಸೇರ್ತಕ್ಕಂಥದ್ದು ಕಡಿಮೆ ಆಗೋಯ್ತು. ಈಗಲೂ ಜಾತ್ರೆ ನಡೀತಾ ಇದೆ, ಬ್ರಹ್ಮರಥೋತ್ಸವ. ಅವತ್ತು ಕಾರ್ಯಕ್ರಮಗಳು, ಹೋಮಗಳು, ಹವನಗಳು ಏನಿದ್ರೆ ಅವು ನಡೆಸ್ತಾ ಇದ್ದೀವಿ ಅವತ್ತಿನಿಂದ. ಈಗ ಬರ್ತಕ್ಕಂಥ ಜನ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಲಕ್ಷಾಂತರ ಜನ ಬರ್ತಾರೆ. ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ ಲಕ್ಷಾಂತರ ಜನ ಬರ್ತಾರೆ ಈಗಲೂ ಶ್ರಾವಣ ಮಾಸದಲ್ಲಿ. ಆ ಜಾತ್ರೆಗೆ ಬರ್ತಾ ಇರ್ತಕ್ಕಂಥ ಜನ ಏನು ನಿಂತೋಗಿದ್ರು ಈಗ ಶ್ರಾವಣ ಮಾಸದಲ್ಲಿ ಬರ್ತಾರೆ. ಅವರ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ, ಅವ್ರ ಕಷ್ಟ ಸುಖಗಳನ್ನು ದೇವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಬರ್ತಾರೆ.
ಓಕೆ. ನೀವು ಕೂಡ ಭವಬಾಧೆಗಳಿಂದ ಬಳಲಿ ನೊಂದಿದ್ದರೆ ಒಮ್ಮೆ ಶ್ರೀ ಸ್ವಾಮಿಯ ದರ್ಶನ ಭಾಗ್ಯ ಪಡೆದು ಒಳಿತು ಕಾಣಲಿ ಅನ್ನೋದು ನಮ್ಮ ಆಶಯ.
Naveen Kilarlahalli, T V N Pavagada.